ಹೇಳ್ತಾನೆ ಹೋದ್ರು ಕುವೆಂಪು. ಆದ್ರೆ ಇವತ್ತು ಕನ್ನಡದ ಬಗೆಗೆ ನಮ್ಗೆ ತಾತ್ಸಾರ. ಇಂಗ್ಲಿಷ್ ಕಲಿಬೇಡಿ ಅಂತ ನಾವ್ ಹೇಳಿಲ್ಲ. ನನ್ನ ಮಗ ಇದ್ದಾನೆ ಈಗ 1 ವರ್ಷದ ಮಗು. ನಾಳೆ ದಿನ ಸುಳ್ಳು ಹೇಳಲ್ಲ, ನಾನು ಇಂಗ್ಲಿಷ್ ಕಲಿಸ್ತೀನಿ. ಆದ್ರೆ ಕನ್ನಡದ ಅಭಿಮಾನ, ಜಲ ಸಂಸ್ಕೃತಿಯ ಪ್ರಶ್ನೆ ಬಂದಾಗ ಅವ್ರು ಅದಕ್ಕೆ ಬದ್ಧನಾಗಿರ್ಬೇಕು. ಇಲ್ಲದಿದ್ದರೆ ಈ ನೆಲದಲ್ಲಿ ವಾಸ ಮಾಡ್ಲಿಕ್ಕೆ ಯಾರಿಗೂ ಕೂಡ ನೈತಿಕತೆ ಇಲ್ಲ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಈ ನೆಲದ ಮೂಲಭೂತ ಸೌಲಭ್ಯಗಳನ್ನ ಬಳಸ್ಕೊಳ್ತಕ್ಕಂತಹ ಹೊರ ರಾಜ್ಯದವರು ಯಾರೇ ಇರಲಿ, ಅವರೆಲ್ಲ ನನ್ನ ಪ್ರೀತಿಯ ಸಹೋದರರೇ, ನಮ್ಮೆಲ್ಲರ ಸಹೋದರರೇ, ಅವರೆಲ್ಲ ನಮ್ಮ ಭಾರತೀಯರೇ. ಆದ್ರೆ ಕನ್ನಡ ನೆಲದಲ್ಲಿ ಜೀವಿಸಿದ ಮೇಲೆ ಇಲ್ಲಿಯ ಭಾಷೆ ಕನ್ನಡವನ್ನ ಮಾತನಾಡಲೇಬೇಕು ಅನ್ನೋದನ್ನ ಮನದಟ್ಟು ಮಾಡ್ಕೋಬೇಕು. ಇಲ್ಲಿ ಕುಡಿಯೋ ಕಾವೇರಿ ತಾಯಿ ನೀರು ಅನ್ನೋದನ್ನ ನೆನಪಲ್ಲಿ ಇಟ್ಕೊಂಡಿರ್ಬೇಕು. ನಾವು ಮಹಾರಾಷ್ಟ್ರಕ್ಕೆ ಹೋದ್ರೆ ಮರಾಠಿ ಮಾತಾಡ್ತೀವಿ, ತಮಿಳ್ನಾಡಿಗೆ ಹೋದ್ರೆ ತಮಿಳ್ ಮಾತಾಡ್ತೀವಿ, ಕೇರಳಕ್ಕೆ ಹೋದ್ರೆ ಮಲಯಾಳಂ ಮಾತಾಡ್ತೀವಿ, ಆಂಧ್ರಾಗ ಹೋದ್ರೆ ತೆಲುಗು ಮಾತಾಡ್ತೀವಿ. ಅದ್ಯಾಕೆ ಕರ್ನಾಟಕದಲ್ಲಿ ಇದ್ರೆ ಕನ್ನಡ ಮಾತಾಡಿ ಅಂದಾಡ್ಕೆನೆ ಇವ್ರೇನ್ ಇಲ್ಲದ ಸಲ್ಲದ ಮಾತನಾಡ್ತಾರೆ, ಬಲವಂತವಾಗಿ ಕನ್ನಡವನ್ನ ಹೇರೋ ಕೆಲಸ ಮಾಡ್ತಾರೆ ಅಂತ ಸುಳ್ಳು ಸುಳ್ಳು ಅಪಪ್ರಚಾರ ಮಾಡ್ತಾರೆ ಗೊತ್ತಿಲ್ಲ ಸರ್. ಕನ್ನಡದ ಬಗ್ಗೆ ಬಹಳಷ್ಟು ಅಪಪ್ರಚಾರ ಮಾಡ್ತಾರೆ ಮಾಧ್ಯಮಗಳಾದಿಯಾಗಿ. ಕೇವಲ ಮೀಸಲಾತಿಯನ್ನ ಉದ್ಯೋಗ, ಖಾಸಗಿ ಉದ್ಯೋಗ ಕ್ಷೇತ್ರಗಳಲ್ಲಿ ಕೊಡಬೇಕು ಅಂದಾಡ್ಕೆನೆ ಹಿಂದಿ ಚಾನೆಲ್ಗಳಲ್ಲಿ ಏನು ಸಂವಿಧಾನಕ್ಕೆ ವಿರುದ್ಧವಾದದ್ದು ಇದು ಅಂತಂದ್ರೆ, ಸಂವಿಧಾನಕ್ಕೆ ಏನು ವಿರುದ್ಧವಾದದ್ದು? ಈ ನೆಲ ಕೊಟ್ಟಿದೀವಲ್ವಾ, ಗಾಳಿ ಕೊಟ್ಟಿದೀವಲ್ವಾ, ಜಲ ಕೊಟ್ಟಿದೀವಲ್ವಾ, ಹಾಗಾದ್ರೆ ನಮ್ಮ ಮಕ್ಕಳಿಗೆ ಉದ್ಯೋಗ ಕೊಡಿ ಅಂತ ಕೇಳಿದ್ರಲ್ಲಿ ತಪ್ಪಿದ್ಯಾ? ಇದನ್ನ ಕೇಳ್ತಾ ಹೋಗಿದ್ದಕ್ಕೆ ಸಂವಿಧಾನ ವಿರೋಧಿಗಳು ಅಂದ್ಬಿಡ್ತಾರೆ ಟಿವಿ ಚಾನೆಲ್ಗಳಲ್ಲಿ. ಭಾಷೆ ಬಗ್ಗೆ ಮಾತಾಡ್ತಾ ಇಲ್ಲ, ನಮ್ಮ ಸಂಸ್ಕೃತಿ ಬಗ್ಗೆ ಮಾತಾಡ್ತಾ ಇಲ್ಲ. ನಿಜವಾಗ್ಲೂ ಹೇಳ್ತೀನಿ ಕೇಳಿಸ್ಕೊಳ್ಳಿ, ನಮ್ಮ ಜೀವಂತ ಭಾಷೆಯಾಗಿರ್ತಕ್ಕಂತಹ ಕನ್ನಡ ಭಾಷೆಯ ಜಯಕುಮಾರ್ ಸರ್ ಹೇಳ್ತಿದ್ರಲ್ಲ, ಅದು ತೇಜಸ್ವಿ ಅವರು, ಕುವೆಂಪು ಅವರ ಮಗ ಹೇಳಿದ ಮಾತದು. ಕನ್ನಡವನ್ನ ಬೆಳೆಸುವುದು ಬೇಡ, ಬಳಸಿದರೆ ಸಾಕು. ಕನ್ನಡವನ್ನ ಬಳಸಿದ್ದೇ ಆದರೆ ಕನ್ನಡ ಬೆಳಗುತ್ತೆ. ಯಾಕೆಂದ್ರೆ ಅಚ್ಚೇವು ಕನ್ನಡದ ದೀಪ ಅಂತ DS Karki ಅವರು ಹೇಳಿದ ಮಾತು ನಮ್ಮೆಲ್ಲರಿಗೂ ಗೊತ್ತಾಗಿದೆ.